ಹಾಯ್ ಫ್ರೆಂಡ್ಸ್, ಇವತ್ತು ಈ ಪೆಟ್ಟಿಗೆಯಿಂದ ಅಂದರೆ ಸಿಕ್ಸ್ ಫ್ರೇಮ್ ಫುಲ್ ಆಗಿದೆ. ಇದರಿಂದ ಈ ಸಿಕ್ಸ್ ಫ್ರೇಮ್ ಬಾಕ್ಸಿಗೆ ಹಾಕುವಂತ ಇದ್ದೇನೆ. ಇದು ಎಂಟು ಫ್ರೇಮ್ ಬಾಕ್ಸ್, ಅಂದರೆ ಎಂಟು ಫ್ರೇಮಲ್ಲಿ ಇದ್ದರೆ ಈ ವರ್ಷ ಜೇನು ಸಿಗಲಿಕ್ಕಿಲ್ಲ, ಲೇಟ್ ಆಗ್ಬೋದು. ಇದು ಮಳೆಗಾಲದಲ್ಲಿ ಹಿಡ್ದದ್ದು ಹಿಡ್ದಂಥದ್ದು. ಮತ್ತು ಏರಿ ಕಟ್ಟಿಕೊಟ್ಟೆ. ಸ್ಟಾರ್ಟಿಂಗಿಗೆ ಖಾಲಿ ಒಂದೇ ರೀತಿ, ಇನ್ನೊಂದೆಲ್ಲ ಕಡ್ಡಿ ಮಟ್ಟಿರಲಿಲ್ಲ. ಆಗ ಒಂದೇ ಏರಿಂದ ಇಷ್ಟು ಏರಿಗೆ ಆಗಿವೆ. ಮೂರ್ನಾಲ್ಕು ತಿಂಗಳಾಯಿತು, ಅಂದರೆ ಸೆಪ್ಟೆಂಬರ್ ಲಾಸ್ಟಿಗೆ ಏನಾಗಿದೆ. ಈ ಇವತ್ತು ಫೆಬ್ರವರಿ ಆರು ಶನಿವಾರದಂದು ಇದನ್ನು ನಾನು ಇದಕ್ಕೆ ಹಾಕ್ತೇನೆ. ಮತ್ತು ನಾನು ಸೂಪರ್ ಕೊಟ್ಟು ಸೂಪರ್ ಏರಿಸ್ ಏರಿಸ್ಬೋದು, ಎರಡು ಸೂಪರ್ ಏರಿಸ್ಬೋದು. ಈಗ ಸದ್ಯಕ್ಕೆ ಒಂದಾಗ್ಬೋದು, ಮತ್ತು ಏಪ್ರಿಲಿಗೆ ಆಗುವ ಇನ್ನೊಂದು ಆಗ್ಬೋದು. ಒಂದು ಸತಿ ಆದರೆ ಜೇನು ತೆಗಿಬೋದು, ಆದರೆ ಎಂಟು ಫ್ರೇಮಲ್ಲಿದ್ದರೆ ಜೇನು ತೆಗಿಲಿಕ್ಕೆ ಆಗೋದಿಲ್ಲ, ಯಾಕಂದರೆ ನಿಧಾನ ಇರ್ತದೆ. ನಾನು ಸೈಡಿಂದ ನೋಡಿದೆ, ಆವಾಗ ಮತ್ತೆ ವೀಡಿಯೋ ಮಾಡುವಂತಾಯ್ತು ಇದರ ಬಗ್ಗೆ. ಈ ಥರ ಮಾಡೋದರಿಂದ ನಮಗೆ ಜೇನನ್ನು ಹೆಚ್ಚು ತೆಗಿಬೋದು. ಹಾಗಂತ ಹೇಳಿಕೊಂಡು ಆರು ಫ್ರೇಮಲ್ಲೇ ಜೇನು ತೆಗೆಯೋದಂತಲ್ಲ, ಎಲ್ಲ ಪೆಟ್ಟಿಗೆಯಲ್ಲಿ ಆರು ಫ್ರೇಮ್ ಫುಲ್ ಆದವಾಗ ಕೆಲವೊಮ್ಮೆ ಪಾಲಾಗಲಿಕ್ಕೆ ನೋಡ್ತಿತ್ತು ಇರ್ತವಲ್ಲ, ಅವುಗಳನ್ನು ನಾವು ಕೆಲವೊಮ್ಮೆ ಎಂಟು ಫ್ರೇಮಿಗೆ ಹಾಕಬೇಕಾಗ್ತದೆ. ಈ ಥರ ಎಲ್ಲ ಇರ್ತದೆ. ಈಗ ನಾವು ಇದರಲ್ಲಿ ನೋಡುವ, ಇಲ್ಲಿ ರಾಣಿ ಇತ್ತಾಗ ನೋಡಿ ನಾನು ಮತ್ತೆ ಒಮ್ಮೆ ವೀಡಿಯೋ ಮಾಡುವಂತಾಗಿ ಇದರ ಬಗ್ಗೆ ಒಂದು ಮಾಡ್ತಿದ್ದೇನೆ. ಇದರ ಅಪ್ಡೇಟನ್ನು ಕೂಡ ಹಾಕ್ತೇನೆ, ಜೇನೆಲ್ಲ ಹೇಗೆ ಎಲ್ಲ ಮಾಡ್ತದಂತ. ಸೂಪರಿಗೆಲ್ಲ ಕಟ್ಟಿ ಕೊಡೋದೆಲ್ಲ ಹಾಕಿದ್ದೇನಲ್ಲ ಹಿಂದಿನ ವಿಡಿಯೋದಲ್ಲಿ ನೋಡಿ, ಅದನ್ನೆಲ್ಲ ಈಗ ವಿವರಿಸುವುದಿಲ್ಲ. ಅಂದರೆ ಈ ಪೆಟ್ಟಿಗೆಯಿಂದ ಕೊಡೋದಿಲ್ಲ, ಬೇರೆ ಪೆಟ್ಟಿಗೆಯಿಂದ ನೋಡಿ. ಇದು ಗಂಡು ನೊಣಗಳದ್ದು ಮೇಲಿಂದ ನೋಡಿ, ಹೋಲ್ಸ್ ನೋಡಿ, ಅದೇ ಕೆಳಗಿದೆ ನೋಡಿ ಕೆಲಸಗಾರ ನೊಣಗಳದ್ದು. ಅಂದರೆ ತುಂಬ ಏನಿಲ್ಲ, ಸ್ವಲ್ಪ ಇದೆ, ಇರಲಿ ಅಂತ. ಅದೇ ರೀತಿ ಈಚೆ ಫ್ರೇಮಲ್ಲಿ ಕೂಡ ಸ್ವಲ್ಪ ಇತ್ತು. ಇಷ್ಟು ಸಣ್ಣ ಕುಟುಂಬ ಆದರೂ ಕೂಡ ಪರಾಗ ಜಾಸ್ತಿ ಬರ್ತಿದೆ ಈಗ, ಆದುದರಿಂದ ಹೆಚ್ಚು ಪಾಲಾಗಲಿಕ್ಕೆ ನೋಡ್ತವೆ. ಸುಮಾರು ಪೆಟ್ಟಿಗೆಗಳು ಒಂದು ಎರಡು ಮೂರು ಪಾಲು ಹೋಯ್ತು ಈಗ ಬೇರೆ ಪೆಟ್ಟಿಗೆಯಿಂದ. ಎಲ್ಲಿದೆ ಕ್ವೀನು? ಈಗ ಇತ್ತು, ಇಲ್ಲಿ ಉಂಟಾ ಅಂತ ಈಚೆ ಸೈಡಲ್ಲಿ ನೋಡಿ. ಹಾಂ ನೋಡಿ, ಇಲ್ಲಿ ಹೋಯ್ತು ಹೋಯ್ತು ಹೋಯ್ತು, ಕಾಣ್ತದ? ಹೋಯಿತು ಮಾತ್ರ. ಓ ಇಲ್ಲಿ ಇದೆ ಆಯ್ತಾ ಡೆಕ್ಕೆಯಲ್ಲಿ, ತೋರಿಸ್ಲಿಕ್ಕೆ ಹೋಗುದಿಲ್ಲ, ನೀವು ಬೇರೆ ವಿಡಿಯೋದಲ್ಲಿ ನೋಡಿ. ಕ್ವೀನ್ ಬಗ್ಗೆ ಎಲ್ಲ ಇದೆ ಮಾಹಿತಿ. ನೋಡಿ ನೋಡಿ ನೋಡಿ, ಹೋಯ್ತು ನೋಡಿ, ಇದುವೇ ಕ್ವೀನ್, ಇದುವೇ ಕ್ವೀನ್. ಸರಿ, ಇದನ್ನು ನಾವಿನ್ನು ಆ ಪೆಟ್ಟಿಗೆಗೆ ಹಾಕುವ ನಿಧಾನಕ್ಕೆ. ಹೀಗೆ ಫಸ್ಟ್ ಫ್ರೇಮಲ್ಲಿ ಕ್ವೀನ್ ಸಿಕ್ಕಿದೆ ನೋಡಿ, ಆಯಿತು. ಎಲ್ಲ ಫ್ರೇಮನ್ನು ತಕ್ಕೊಳ್ಳುವ. ಇನ್ನೊಂದು ಫ್ರೇಮನ್ನು ಅದೇ ಥರ ತೆಗೆಯುವುದು.
ಇದು ನನ್ನ ಲೆಕ್ಕದಲ್ಲಿ ಹಳದಿ ನೊಣ, ಅಂದರೆ ಚುಚ್ಚುದು ಭಯಂಕರ ಇಲ್ಲ. ಕೆಂಪು ನೊಣಗಳೆಲ್ಲ ಚುಚ್ಚುದು ಜಾಸ್ತಿ, ಕೆಂಪು ಕಪ್ಪೆಲ್ಲ. ಇದು ಸ್ವಲ್ಪ ಭಯಂ ತುಂಬ ಏನು ಚುಚ್ಚುವ ಕಾಲೋನಿ ಅಲ್ಲ, ಫ್ಯಾಮಿಲಿ ಅಲ್ಲ. ನೋಡಿ, ದೊಡ್ಡ ಏರಿ ಸೀಲಾಗಿದೆ. ಈಚೆದೆಲ್ಲ ಗಂಡು ಮೊಟ್ಟೆ ಇಟ್ಟಿದೆ, ಅದೇನು ತೊಂದರೆ ಇಲ್ಲ, ಸ್ವಲ್ಪ ಅಷ್ಟೇ. ಇಡೀ ಏರಿಲಿ ಇಡೀ ಏರಿಲಾದರೆ ನಾವು ಸೂಪರಿಗೆ ಕೊಡ್ಬೋದು, ಇಲ್ಲದ್ರೆ ಬಿಸಾಕಬೇಕು. ನೋಡಿ, ಕಡ್ಡಿ ಮೊಟ್ಟೆಗಳು ಕೂಡ ಇವೆ ಕೆಳಗಿನ ಭಾಗದಲ್ಲಿ, ಸೀಳಾಗಿದೆ. ಇದನ್ನು ಇಡುವುದಷ್ಟೇ, ತುಂಬ ಪರಿಶೀಲಿಸಬೇಕಂತ ಎಂತ ಬರುವುದಿಲ್ಲ. ಈಗ ನಾವೇನೀಗ ಪಾಲು ಮಾಡ್ತಿರುವಂಥದ್ದಲ್ಲ. ಹಾಗೆ ಗಂಡು ನೊಣಗಳಲ್ಲಿ ಕೂಡ ಆಗಿದೆ, ಕೆಲವೊಂದು ಹುಟ್ಟಿ ಕೂಡ ಬಂದಿದೆ. ದೊಡ್ಡ ಏರಿ ಅದೇ ರೀತಿ ಇಡುವುದು. ಈ ಥರ ಮಾಡುವುದರಿಂದ ನಮಗೆ ಏನು ಉಪಯೋಗ ಅಂದರೆ ಜೇನು ತೆಗೆಯುವುದು ಜಾಸ್ತಿ ಆಗ್ತದೆ. ಯಾಕಂದರೆ ಇದರಲ್ಲಿ ನಾವು ಎಂಟು ಫ್ರೇಮೆಲ್ಲ ಬಿಟ್ಟರೆ ನಿಧಾನ ಡೆವಲಪ್ ಆಗ್ತದೆ, ಈಗ ಬೇಗ ಬೇಗ ಆಗ್ತದೆ. ಮಾತ್ರ ಪಾಲಾಗಲಿಕ್ಕೂ ಸಾಕು. ರಾಣಿ ಸೆರೆಲ್ಲ ಚೆಕ್ ಮಾಡಬೇಕು. ತುಂಬ ಆಯ್ತಂದರೆ ಎಂಟು ಫ್ರೇಮಿಗೆ ಪುನಃ ಶಿಫ್ಟ್ ಮಾಡೋದು ಹೀಗೆ. ಒಂದು ಸಬ್ಸ್ಕ್ರೈಬ್ ಆಗಿಕೊಳ್ಳಿ ಹಾಗೂ like ಕೊಡಿ ಹಾಗೂ ನೀವು ವಿಡಿಯೋವನ್ನು ಶೇರ್ ಮಾಡಿ. ತುಂಬ ಜನಕ್ಕೆ, ಜೇನು ಕೃಷಿಕರಿಗೆಲ್ಲ ತುಂಬ ಉಪಯೋಗ ಉಪಯ ಉಪಯೋಗ ಆಗುವ ವಿಡಿಯೋವೇ ಇದು. ನೋಡಿ, ಏರಿ ಕೂಡ ದೊಡ್ಡದೇ ದೊಡ್ಡದಿದೆ, ಹೊಸ ಏರಿ ಅದು ಕೂಡ. ಈ ವರ್ಷದ್ದೇ ಕಾಲೋನಿ ಇದು, ಯಾವುದೋ ಬೇರೆ ಕಡೆ ಇದ್ದದ್ದು. ಒಳ್ಳೆದಿದೆ. ಇದು ಕೂಡ ದೊಡ್ಡ ಏರಿಯೆ ಏರಿಯೆ ನೋಡಿ, ಫುಲ್ಲಾಗಿದೆ. ನಾನು ಇದೇ ಹೇಳಿ ಇದೇ ಏರಿಯನ್ನು ಬೇರೆ ಪೆಟ್ಟಿಗೆಯಿಂದ ಕೊಟ್ಟಂಥದ್ದು. ಇದರ ಅರ್ಧದಷ್ಟಿಷ್ಟು ಖಾಲಿ ಒಂದೇ ಏರಿದ್ದದನ್ನು ಇದನ್ನು ಕೂಡ ಈಚೆ ಆಚೆ ಎಲ್ಲ ಬಿಲ್ಟ್ ಮಾಡಿದ್ದು. ಒಂದೇ ಏರಿ ಇತ್ತು, ಮೂರ್ನಾಲ್ಕು ತಿಂಗಳಾಯಿತು ಮಾತ್ರ. ಫೀಡಿಂಗ್ ಏನು ಕೊಡಲಿಲ್ಲ, ಫೀಡಿಂಗ್ ಆಗಲಿ ಅವಾಗ ಮತ್ತು ಹೆಚ್ಚು ಗಮನ ಕೂಡ ಕೊಟ್ಟಿರಲಿಲ್ಲ ಈ ಕುಟುಂಬಕ್ಕೆ. ನೋಡಿ, ಒಳ್ಳೆದಿದೆ ಇದು ಕೂಡ. ಈ ಫ್ರೇಮ್ ಕೂಡ ಅದೇ ರೀತಿ ಇಡುವ.
ಹೀಗೆ ಎಲ್ಲ ಫ್ರೇಮನ್ನು ಇಟ್ ಇಡುವಂಥದ್ದು. ಇನ್ನು ಎರಡು ಫ್ರೇಮನ್ನು ಇಟ್ಟು ತೋರಿಸ್ತೇನೆ ಮತ್ತೆ. ನೋಡಿ, ಎಲ್ಲ ಫ್ರೇಮ್ ತೆಗೆದೆ. ಈ ಫ್ರೇಮ್ ನೋಡಿ, ಸೈಡ್ ಫ್ರೇಮ್ ನೋಡಿ ಎಷ್ಟು ಪರಾಗ ನೋಡಿ ಒಮ್ಮೆ ಎಷ್ಟು ಪರಾಗ ತುಂಬಿಸಿದೆ. ಈಗ ತುಂಬ ಪರಾಗ ಬರ್ತಿವೆ. ಇದರ ಪರಾಗ ಬರುವಾಗ ನೊಣಗಳು ಪಾಲಾಗೋದು ಹೆಚ್ಚು. ಆದರೆ ಪಾಲೇನಾಗಲಿಲ್ಲ, ಇನ್ನು ಕೂಡ ಏರಿನೆಲ್ಲ ಎಕ್ಸ್ಟೆಂಡ್ ಮಾಡ್ತೀವಿ. ಒಂದು ಏರಿನ ಇಟ್ಟು ಇನ್ನೊಂದು ಏರಿನ ಇಟ್ಟು ತೋರಿಸ್ತೇನೆ. ಯಾಕಂದರೆ ಒಬ್ಬನೇ ವೀಡಿಯೋ ಮಾಡುವ ಕಾರಣ ಒಂದು ಕೈಲಿ ಆಗೋದಿಲ್ಲ. ಸೈಡಲ್ಲಿ ತುಂಬ ಸಣ್ಣ ಬಾಕ್ಸ್ ಅಲ್ಲ, ಹಾಗೆ ಸ್ವಲ್ಪ ನೊಣಗಳು ನೋವಾದ ಕಚ್ತವೆ. ಹಾಗೆ ಅದೇ ರೀತಿ ನೋಡಿ ಎಲ್ಲ ಫ್ರೇಮನ್ನು ಇಟ್ಟೆ. ಈಗ ಇಟ್ಟಾಯಿತು, ಮಾತ್ರ ಸ್ವಲ್ಪ ಜಾಗ ಕಮ್ಮಿ ಆಗ್ತದೆ, ಟೈಟಲ್ಲಿ ಕೂರ್ತದೆ, ತೆಗೆಯುವಾಗೆಲ್ಲ ಸ್ವಲ್ಪ ಕಷ್ಟವೇ, ಇರಲಿ ತೊಂದರೆ ಇಲ್ಲ. ನೋಡಿ ಎಲ್ಲ ನೊಣಗಳು ಇದಕ್ಕೆ ಬಂದವು, ರಾಣಿ ಎಲ್ಲಿದೆ ಅಂತ ನೋಡಿ. ಸ್ವಲ್ಪ ಹಿಂದೋಗಿ ತೋರಿಸ್ತೇನೆ ನೋಡಿ, ಸರಿ ನೋಡಿ ಬರ್ತಾ ಇವೆ. ಅವು ಅವಳು ಈ ಅವುಗಳು ಈಗ ಮೇಲಿಂದಲೇ ಹೋಗ್ತಿವೆ, ಆದರೆ ಇವುಗಳ ಎಂಟ್ರೆನ್ಸ್ ಇಲ್ಲಿದೆ ನೋಡಿ, ಹೋಗ್ತವೆ ನೋಡಿ, ಹೋಗ್ತಾ ಇವೆ ನೋಡಿ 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 ನೋಡಿ, ಒಳ್ಳೆಯದಾಗಿ ಹೋಗ್ತಿವೆ. ಮತ್ತು ಏನಂದರೆ ಈ ಪೆಟ್ಟಿಗೆ ಬಹಳ ಹೊಸತೇನಲ್ಲ, ಇಲ್ಲಿಂದ ಸ್ವಲ್ಪ ಗ್ಯಾಪ್ ಇತ್ತು, ಅಲ್ಲಿಗೊಂದು ಇದನ್ನು ಹಾಕಿದೆ. ಇಲ್ಲಿಂದ ಇಲ್ಲಿಂದ ಹೋದರೆ ಮತ್ತೆ ಕಷ್ಟ, ಇಲ್ಲಿಂದ ಬೇಡ, ಮತ್ತು ಅದು ಅಭ್ಯಾಸ ಆಗ್ತವೆ ಅವುಗಳಿಗೆ. ನೋಡಿ ಇನ್ನು ಇಲ್ಲಿ ಇರುವುದೆಲ್ಲ ಇಲ್ಲಿಗೆ ಬರಬಾರ್ದು, ಅಡಿಮೇಲೆಲ್ಲ ತೆಗಿಬೇಕು. ಇಲ್ಲದಿದ್ದರೆ ಕೆಲವೊಮ್ಮೆ ತುಂಬ ನೊಣಗಳಾದರೆ ಕೆಳಗಿನ ಭಾಗದಲ್ಲೆಲ್ಲ ಕೂತ್ಕೊಳ್ತವೆ, ಮತ್ತು ನಾವು ಒಮ್ಮೆ ತೆಗೆದು ನೀರಿಗೆಲ್ಲ ಬೀಳ್ತವೆ. ಹಾಗೆ ಇದನ್ನೆಲ್ಲ ತೆಗೆಯುವುದು. ಇದು ಬಕೆಟ್ ಇಟ್ಟು ಮಾಡೋದು. ಇದಕ್ಕೆ ಸ್ಟ್ಯಾಂಡ್, ಇದಕ್ಕೆ ನೀರು ಹಾಕಬೇಕು. ಇಲ್ಲಿ ಗಟ್ಟಿಗೆ ನಿಂತಿದೆ, ಏನಾಗುವುದಿಲ್ಲ. ಇದು ಇದನ್ನು ಕೂಡ ಇಲ್ಲಿ ಇಟ್ಟು ಈ ಥರ ತೆಗೆದು ಇದನ್ನು ದೂರ ಕೊಂಡೋಗುದು. ಇದಕ್ಕೆ ನಾನು ಬೇರೆ ಪಾಲು ತಂದು ಬೇರೆ ಪಾಲು ಮಾಡ್ತೇನೆ. ಎಲ್ಲ ತೆಗಿಬೇಕು ಇದನ್ನೆಲ್ಲ, ಈ ಥರ ತೆಗೆದು ಬಿಡೋದು ಹೀಗೆ. ಈಗ ನಾವು ಇನ್ನು ಇದಕ್ಕೆ ನೋಡಿ ಎಷ್ಟು ಫ್ರೇಮ್ಸ್ ಇದೆ, ಈ ಫ್ರೇಮ್ಸನ್ನೆಲ್ಲ ಬೇರೆ ಈಚೆ ಇದಕ್ಕೆ ಹಾಕುವಂಥದ್ದು ಈ ಪೆಟ್ಟಿಗೆಗೆ. ಇದನ್ನು ಸೂಪರನ್ನು ಏರಿಸೋದಿನ್ನು ಇಷ್ಟೇ ಕೆಲಸ ನೋಡಿ. ಬಿಸಿಲಿಗೆ ಸ್ವಲ್ಪ ಸರಿ ಕಾಣ್ತಿಲ್ಲ. ಆಯಿತು ಆಯ್ತು ನೋಡಿ. ಇದನ್ನು ಇದಕ್ಕೆ ನಾನು ಬೇರೆ ಫೌಂಡೇಶನ್ ಕೊಡ್ತೇನೆ, ಇವತ್ತು ಕೊಡೋದಿಲ್ಲ, ನಾಳೆ ಅಥವಾ ನಾಡಿದ್ದು ಕೊಡ್ತೇನೆ. ಫೋರ್ ಫ್ರೇಮ್ಸ್ ಸಾಕು, ದಪ್ಪ ದಪ್ಪ ಕಟ್ತೇವೆ. ಐದು ಐದಾರು ಫ್ರೇಮ್ ಕೊಟ್ಟರೆ ಮತ್ತೆ ಕೆಲವೊಮ್ಮೆ ಕ ನಾಲ್ಕೇ ಫ್ರೇಮಲ್ಲಿ ಕಟ್ತೇವೆ, ಅದು ಒಟ್ಟರ ಸೊಟ್ಟ ಸೊಟ್ಟ ಸ್ಟ್ರೈಟ್ ಬರೋದಿಲ್ಲ. ಸ್ವಲ್ಪ ಕ್ರಾಸ್ ಇರ್ಬೋದು, ಆದರೆ ಬೀಳಲಿಕ್ಕೇನೇನಲ್ಲ, ಇದಿಷ್ಟೇ ಆಗೋದು ನೋಡಿ. ಟಾಪ್ ಸರಿ ಇಲ್ಲ, ಇದು ಸ್ವಲ್ಪ ಎದುರೇ ಮಾಡ್ಕೊಳ್ಬೇಕು. ಆದರೆ ಈಗ ಮಳೆಗಾಲದಲ್ಲಿ ಸ್ವಲ್ಪ ಪ್ಲಾಸ್ಟಿಕ್ ಮುಚ್ಚುವಾಗ ಏನಾಗಲಿಕ್ಕಿಲ್ಲ, ಈಗೆಲ್ಲ ಸೆಕೆಗೆಲ್ಲ ಒಳ್ಳೆಯದು. ಟೈಟಾಗಿ ಒಂದು ಬಳ್ಳಿ ಕಟ್ಟಬೇಕು, ಏನಾಗೋದಿಲ್ಲ ಎಷ್ಟು ದುಡಿದರೂ ಕೂಡ. ಸರಿ, ಇವತ್ತಿನ ಒಂದು ಮಾಹಿತಿಗೆ ಸಬ್ಸ್ಕ್ರೈಬ್ ಆಗಿಕೊಳ್ಳಿ ಹಾಗೂ like ಕೊಡಿ.